ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಇಂದು ಶಾಸಕ ಅಶೋಕ್ ಮನಗೂಳಿ ಅವರು ಕೆಡಿಪಿ ಸಭೆ ನಡೆಸಿ ಹಲವು ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಶಾಸಕ ಅಶೋಕ್ ಮನಗೂಳಿ ಹೆಸ್ಕಾಂ ಇಲಾಖೆಯ ಗಂಗಾ ಕಲ್ಯಾಣ ಯೋಜನೆ ಹಾಗೂ ಅಕ್ರಮ ಸಕ್ರಮ ಯೋಜನೆ ಕುರಿತು ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ಕೇಳಿದರು. ಹೆಸ್ಕಾಂ ಇಲಾಖೆಯ ಸಿಂದಗಿ ಉಪವಿಭಾಗ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಸಿಡಿ ನಾಯಕ್ ಅವರು ಗಂಗಾ ಕಲ್ಯಾಣ ಹಾಗೂ ಅಕ್ರಮ ಸಕ್ರಮ ಯೋಜನೆ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು.
ಈ ಗಂಗಾ ಕಲ್ಯಾಣ ಬಗ್ಗೆ ನಂಗೆ ಎಕ್ಸ್ಪ್ಲೇನ್ ಮಾಡ್ರಿ. ಏನ್ ಗಂಗಾ ಕಲ್ಯಾಣ ಸ್ಕೀಮ್ ನಿಮ್ದು?
ಸರ್, ಗಂಗಾ ಕಲ್ಯಾಣ.
ಗಂಗಾ ಕಲ್ಯಾಣ ಒಂದು, ಅಕ್ರಮ ಸಕ್ರಮ.
ಸರ್, ಗಂಗಾ ಕಲ್ಯಾಣ ಯೋಜನೆ ಅಂದ್ರೆ ಸರ್, ಗಂಗಾ ಕಲ್ಯಾಣ ನಿಗಮ ವತಿಯಿಂದ ಅವರಿಗೆ ಬೋರ್ವೆಲ್ ಕೊರೆಸಿರ್ತಾರೆ ಸರ್. ಬೋರ್ವೆಲ್ ಕೊರೆಸಿದ ಮೇಲೆ ನಮಗೆ ಅವರು ಅಮೌಂಟ್ ತುಂಬಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಮ್ಮಲ್ಲಿ ವಿದ್ಯುತ್ತೀಕರಣದ ನಮ್ಮ ಕಡೆ ಕೊಡ್ತಾರೆ ಸರ್. ಸೊ ಅಲ್ಲಿ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಕೊಂಡು ನಿಯರೆಸ್ಟ್ ಯಾವ್ದಾದ್ರು TC ಅಲ್ಲಿ ಆಲ್ರೆಡಿ TC ಅದನು ಅಥವಾ ಏನ TC.
ಇಲ್ಲ, ಗಂಗಾ ಕಲ್ಯಾಣಕ್ಕೆ ಅವ್ರಿಗೆ TC ಮಂಜೂರಾಗಿರ್ತೈತೋ ಇಲ್ಲೋ?
ಸರ್, ಪ್ರತಿಯೊಂದಕ್ಕೂ ಮಂಜೂರಾಗಿರೋಂಗಿಲ್ಲ ಸರ್. ಅಂದ್ರೆ ವಿದ್ಯುತ್ತೀಕರಣ ಮಾಡ್ಕೊಡ್ಬೇಕು ಸರ್. ಯಾವುದೇ ಒಂದು ಗಂಗಾ ಕಲ್ಯಾಣ ಯೋಜನೆಗೆ ಅವರಿಗೆ ಆ 5 HPನೋ 7.5 HPನೋ ಏನು ಸ್ಯಾಂಕ್ಷನ್ ಇರ್ತಾವಲ್ಲ ಸರ್.
ಹಂಗ ಇಲ್ಲ ಇಲ್ಲ. ಗಂಗಾ ಕಲ್ಯಾಣ ಯೋಜನೆ ಸ್ಕೀಮ್ನ್ಯಾಗ ಇನ್ಕ್ಲೂಡಿಂಗ್ TC ಅವ್ರು, excluding TC?
Sir, including TC ಅಂತ ಇರೋದಿಲ್ಲ ಸರ್. ಅಲ್ಲಿ ಏನು ಅವರಿಗೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅದನ್ನ ಎನರ್ಜೈಸೇಷನ್ ಅಂದ್ರೆ ಅದು ವಿದ್ಯುತ್ತೀಕರಣ ಏನ್ ಮಾಡ್ಕೊಡ್ಬೇಕು.
ಎಷ್ಟಿರ್ತದೆ ನಿಮ್ಮಲ್ಲಿ ದುಡ್ಡು?
ಸರ್, ನಮ್ಮಲ್ಲಿ ಅವರು 50,000 ಅಷ್ಟೇ ಕಟ್ತಾರೆ ಸರ್ ನಿಗಮ ವತಿಯಿಂದ. ಉಳಿದಿದ್ದು ನಮ್ಮ ನಿಗಮನೇ ಹಾಕೋತಾರೆ ಸರ್ ಅದನ್ನ. 50,000 ಗೌರ್ಮೆಂಟ್ ಇಂದ ನಮ್ಗೆ.
ಈಗ ಪ್ರತಿಯೊಬ್ಬ ಗಂಗಾ ಕಲ್ಯಾಣ ಅಪ್ಲಿಕೇಶನ್ ಹಾಕಿದವರು ನಮ್ಗೆ TC ಬೇಕೇ ಅಂತಾರಲ್ಲ.
ಸರ್, ಈಗ ಪ್ರತಿಯೊಬ್ಬರಿಗೂ TC ಕೊಡ್ಲಿಕ್ಕೆ ಆಗೋದು ಸರ್. ಆಜುಬಾಜು ನಮ್ಮ TCಗಳಿದ್ದು ಅಂದ್ರೆ ಅದ್ರ ಮೇಲೆ ನಾವು ಅದನ್ನ ಚಾಲೂ ಮಾಡಿ ಕೊಡ್ತೀವಿ ಸರ್.
ಅವ್ರು ಒಪ್ಪುದಿಲ್ಲ, ಬೇರೆ TC ಅವ್ರು ಒಪ್ಪುದಿಲ್ಲ, ಅವ್ರು ಲೋಡ್ ಆಗ್ತದಂತ.
ಸರ್, ಬೇರೆ TC load ಇತ್ತು ಅಂದ್ರೆ 100% ಮಾಡ್ಕೊಡ್ತೀವಿ ಸರ್.
ಅಲ್ಲ, ಲೋಡ್ ಆಗ್ತದಂತ ಅವ್ರು ಒಪ್ಪುದೇ ಇಲ್ಲ, ಅವ್ರು TCನೇ ಬೇಡ್ತಾರ ಅವರು.
ಮ್ಯಾಕ್ಸಿಮಮ್ ನಾವೆಲ್ಲ TC Ganga ಕಲ್ಯಾಣ ಮಾಡೇ ಕೊಡ್ತೀವಿ ಸರ್. ಯಾವ್ದೂ ಟಿ ಕಡಿಮೆ ಇಲ್ಲ ಸರ್. ಈಗ ಈಗ ಸ್ವಲ್ಪ ರೂಲ್ಸ್ ಸ್ಟ್ರಿಕ್ಟ್ ಆಗೋದ್ರಿಂದ ಎಲ್ಲಾನು ಆಜುಬಾಜು TC load ಇಲ್ಲ ಅಂದ್ರೆ ಅದ್ರ ಮೇಲೆ ಮಾಡ್ತೀವಿ ಸರ್. ಇನ್ ಕೇಸ್ ಲೋಡ್ ಇತ್ತು, ಆಜುಬಾಜು TC ಇತ್ತು ಅಂತಂದ್ರೆ ಅವ್ರಿಗೆ ಸಪರೇಟ್ TCನೇ ಮಾಡ್ಕೊಡ್ತೀವಿ ಸರ್.
ಈ ಅಕ್ರಮ ಸಕ್ರಮದಾಗ?
ಸರ್, ಅಕ್ರಮ ಸಕ್ರಮನು ಹಂಗೆ ಸರ್. ಈಗ ಮೊದಲು ಏನಾಗ್ತದೆ
ಈಗ ಸ್ಯಾಂಕ್ಷನ್ ಎಷ್ಟು ಅಕ್ರಮ ಸಕ್ರಮ ಟೋಟಲ್?
ಸರ್, ನಮ್ಮಲ್ಲಿ 1800 ಅಪ್ಲಿಕೇಶನ್ಸ್ ಇತ್ತು ಸರ್. ಅದರಲ್ಲಿ ಎರಡು ಪ್ಯಾಕೇಜ್ ಅಲ್ಲಿ ಟೆಂಡರ್ ಆಗಿದಾವೆ ಸರ್. ಈಗ ಏನಾಗಿದೆ ಸರ್, ಮೊದಲು ಪ್ರತಿಯೊಬ್ಬರಿಗೂ TCಗಳು ಪ್ರೊವಿಷನ್ ಮಾಡುವಂತದ್ದು ಇತ್ತು ಸರ್. ಈಗ ಕಾಸ್ಟ್ ಕಟಿಂಗ್ ಮಾಡ್ಕೊಂಡು ಅದನ್ನ ಆಜುಬಾಜು ನಮ್ಮಲ್ಲಿ TC ಸಾಕಷ್ಟು TCಗಳು ಅಂಡರ್ಲೋಡ್ ಇತ್ತು ಅಂದ್ರೆ ಅದ್ರ ಮೇಲೆ ಅದನ್ನ ಎನರ್ಜೈಸೇಷನ್ ಮಾಡ್ಬೇಕು ಸರ್. ಅದ್ರ ಮೇಲೆ ಚಾಲು ಮಾಡ್ಕೊಡ್ಬೇಕಾಗ್ತದೆ ಸರ್. ಪ್ರತಿಯೊಬ್ಬರಿಗೂ ಒಂದು ಸಪರೇಟ್ TC provision ಇಲ್ಲ ಸರ್.
ಮತ್ತೆ ಈಗ ಹೆಂಗ ಅವರು ಈ ಸದ ಅವ್ರು TC apply ಮಾಡಿದ್ರು ಅಂದ್ರೆ ಹೆಂಗ್ ಮಾಡು?
ಸರ್, TC apply ಅಂತ ಇರೋದು ಸರ್, ಪ್ರತಿಯೊಂದಕ್ಕೂ ಪ್ರತಿಯೊಂದು ಏನು ಅವ್ರು ಬೋರ್ಗಳು ನಮ್ಮ ಅಕ್ರಮ ಸಕ್ರಮ ಕಟ್ಟಿರ್ತಾರೆ ಸರ್. ಮೊದಲೇ ಅವರು 2021-22ಕ್ಕೆ ಕಟ್ಟಿರ್ತಾರೆ ಸರ್.
ಅಕ್ರಮ ಸಕ್ರಮ ಅಂದ್ರೆ ಏನು, ಏನೇನು ಸ್ಕೀಮ್?
ಸರ್, ಅಕ್ರಮ ಸಕ್ರಮ ಅಂದ್ರೆ ಅಕ್ರಮವಾಗಿ ಅವರು ಬೋರ್ವೆಲ್ಲು ನಮ್ಮ ವಿದ್ಯುತ್ ನಮ್ಮ ನೆಟ್ವರ್ಕ್ ಚಾಲ್ತಿ ಇರ್ತದೆ ಸರ್. ಅದನ್ನ ಸಕ್ರಮ ಮಾಡ್ಕೊಳಕ ಅವರು ಅಮೌಂಟ್ ತುಂಬಿರ್ತಾರೆ ಸರ್. ಅದರಲ್ಲಿ 5 HP ಅಂದ್ರೆ 5 HP ಎಷ್ಟು ಬೇಕು, ಆ 5 HP per HP charges ಅವ್ರು ತುಂಬ್ಕೊಂತಾರೆ ಸರ್. ಜೊತೆ ಇನ್ಫ್ರಾಸ್ಟ್ರಕ್ಚರ್ ಚಾರ್ಜಸ್ ಅಂತ ಹೇಳಿ ಮೂಲಭೂತ ಸೌಕರ್ಯ ಚಾರ್ಜಸ್ ಅಂತ ಹೇಳಿ 10,000 ತುಂಬಿರ್ತಾರೆ ಸರ್.
ಇದು 21, 22, 23ಕ್ಕೆ ತುಂಬಿದ ಸರ್. 23 ಆದ್ಮೇಲೆ ಈಗ ಹೊಸ ಅಕ್ರಮ ಸಕ್ರಮ ಅಪ್ಲಿಕೇಶನ್ಸ್ ತಗೊಳ್ತೇವೆ ಸರ್. ಇವು ಆಲ್ರೆಡಿ ಬೋರ್ವೆಲ್ಗಳು ಅಲ್ಲಿ ಚಾಲ್ತಿ ಇರ್ತಾವ ಸರ್. 3-4 ವರ್ಷದಿಂದ ನಮ್ಮ ಆಜುಬಾಜು ಅಕ್ಕದ ಟಿಸಿಯಲ್ಲಿ ಇರತಕ್ಕಂಥ ಟಿಸಿ ಮೇಲೆ ಕಂಟಿನ್ಯೂ ಚಾಲು ಇರ್ತಾವ ಸರ್. ಆ ಚಾಲು ಇರೋ ಟೈಮ್ನಾಗ ಆ ಟಿಸಿ ಏನಾದ್ರು ಓವರ್ಲೋಡ್ ಅದನ್ನೋ ಇಲ್ಲೋ ಅದು ನೋಡ್ಕೊಂಡು ಅದಕ್ಕೆ LT ಕಂಬ ಹಾಕಬೇಕು ಅಥವಾ HC TC ಮಾಡಬೇಕು ಅನ್ನೋದು ನಾವು ಪ್ರಯೋಜನ ಮಾಡ್ತಿರ್ತೀವಿ ಸರ್. ಸೊ ಅದರಲ್ಲಿ ಬಹಳಷ್ಟು ಜನರು ರೈತರದ್ದು ಏನ್ ಬೇಡಿಕೆ ಇರ್ತದೆ, ನಮ್ಗೊಂದು ಸಪರೇಟ್ TC ಕೊಡ್ರಿ ಅಂತಾನೆ ಬೇಡಿಕೆ ಇರ್ತದೆ. ನಮ್ಮ ಕಡೆ ಸಾಕಷ್ಟು ಜನ ಬರ್ತಿರ್ತಾರೆ ಸರ್. ಬಟ್ ಈಗ ಏನಾಗಿದೆ ಸರ್, ಪ್ರತಿಯೊಬ್ಬರಿಗೂ ಸಪರೇಟ್ TC ಪ್ರಯೋಜನ ಇಲ್ಲ ಸರ್. ಸೊ ಹಂಗಾಗಿ ಅಲ್ಲಿ ಆಜುಬಾಜು ಒಂದು TC ಇತ್ತು ಸರ್, TC nearest ಒಂದು LT ಕಂಬ
ನಿಮ್ಮ ಗೌರ್ಮೆಂಟ್ ಗೈಡ್ಲೈನ್ಸ್ ದಾಗ ಏನೈತಿ?
ಗೈಡ್ಲೈನ್ಸ್ ಮ್ಯಾಕ್ಸಿಮಮ್ ಎಲ್ಲಿ ಎಷ್ಟು LT ಹಾಕೋದು, ಸರ್ವಿಸ್ ಕನೆಕ್ಷನ್ ಅಂದ್ರೆ ಸರ್ವಿಸ್ ಕನೆಕ್ಷನ್ ಹಾಕಬೇಕು, ಇಲ್ಲಾಂದ್ರೆ LT ಕಂಬ ಪ್ರಾವಿಷನ್ ಮಾಡ್ಕೊಂಡು ಕೊಡಬೇಕು ಅಂತಾನೆ ಗೈಡ್ಲೈನ್ಸ್ ಇದೆ ಸರ್. ಯಾರು ಹೊಸ TC ಅಲ್ಲಿ ಆಜುಬಾಜು
ಈಗ ಅಕ್ರಮ್ ಇಲ್ಲ, ಈಗ ಅಕ್ರಮ್ ಸಕ್ರಮದವರು 20, 21ನೇ ಸಾಲಿನಾಗ ತುಂಬಿದವರು ನಮ್ಗೆಲ್ಲರಿಗೂ TCನೇ ಬೇಕತ್ತ ಅವ್ರು.
ಸರ್ ಎಲ್ಲರಿಗೂ TC provision ಇಲ್ಲ ಸರ್. ಆಲ್ರೆಡಿ TC ಚಾಲು ಇರ್ತವೆ ಸರ್, ಅವ್ರ ಬೋರ್ವೆಲ್ಗಳು ಚಾಲು ಇರ್ತಾವೆ ಸರ್. ಇದು ನಮ್ಮಲ್ಲಿ ಅಕ್ರಮ ಸಕ್ರಮ ತುಂಬಿದ್ ಬಿಟ್ಟು ಇನ್ನೂ ಬೋರ್ ಹೊಡ್ಕೊಂಡಿರ್ತಾರೆ ಸರ್. ಇನ್ನು ಜಾಸ್ತಿ RR number ಇಲ್ಲಾರ್ದು ಅನಧಿಕೃತವಾಗಿ ಇರ್ತಾವ ಸರ್ ಸಾಕಷ್ಟು ರೈತರದ್ದು, ಅವನು ಕೂಡ ಚಾಲು ಇರ್ತಾವ ಸರ್. ಇದಷ್ಟೇ ಇಲ್ಲ ಸರ್, ನಮ್ಮಲ್ಲಿ ತುಂಬಿದಷ್ಟೇ ಇಲ್ಲ ಸರ್. ಇದು ಬಿಟ್ಟು ಅವರು ಹೆಂಗೆ ತಮಗೆ ನೀರಿನ ಅವಶ್ಯಕತೆ ಇರ್ತಲ್ಲ ಸರ್, ಹಂಗೆ ಬೋರ್ ಕೊರೆಸ್ಕೊಂಡಿರ್ತಾರೆ ಸರ್, ಹಂಗೆ ಅವ್ರು ನೀರು ಬಳಕೆ ಮಾಡ್ತಿರ್ತಾರೆ ಸರ್, ಅವನು ಚಾಲು ಇರ್ತಾವ ಸರ್. ಸೊ ಅದಕ್ಕೆ ಈಗ ಮ್ಯಾಕ್ಸಿಮಮ್ TC ಎಲ್ಲೂ ಪ್ರೊವಿಷನ್ ಮಾಡಕ್ ಅವಕಾಶಗಳಿಲ್ಲ ಸರ್. ಅದಕ್ಕೆ ನಾವು ಪಕ್ಕದಲ್ಲಿ TC ಇರ್ತಕ್ಕ
ಈಗ ಈಗ ಟೆಂಡರ್ ಆಗಿದ್ರಾಗ ಎಷ್ಟು ವರ್ಕ್ ಸ್ಟಾರ್ಟ್ ಅವ್ರಿ 1800?
ಸರ್. ಈಗ ನಮ್ಮಲ್ಲಿ ಒಂದು 150 ವರ್ಷ ಚಾಲು ಅದಾವ ಸರ್. ಅದರಲ್ಲಿ ಏನಾಗ್ಯಾವ ಸರ್, ಮ್ಯಾಕ್ಸಿಮಮ್ LT ಅಂದ್ರೆ ಹೈಯೆಸ್ಟ್ LT ಆಗ್ಯಾವ ಸರ್. ನಮ್ಮ ಬಾಜುಕ್ ಈಗ ಸಾಕಷ್ಟು TCಗಳು ಮಾಡಿವಿ ಸರ್. ಹಿಂದೆ ನಾವು 3-4 ಪ್ಯಾಕೇಜ್ ಅಕ್ರಮ ಸಕ್ರಮ ಮಾಡಿದ್ವಿ ಸರ್. ಗಂಗಾ ಕಲ್ಯಾಣನೂ ಮಾಡಿದ್ವಿ. ಕೆಲವರು ಸ್ವಂತ ಖರ್ಚಲ್ಲೂ ಮಾಡ್ಕೊಂಡಿರ್ತಾರೆ ಸರ್. ಸಾಕಷ್ಟು TCಗಳು ನಮ್ಮ ಪ್ರತಿಯೊಂದು ಹೊಲ, ನಮ್ಮ ಸಿಂದಗಿ ತಾಲೂಕು ಪ್ರತಿಯೊಂದು ಹೊಲಕ್ಕೆ ಒಂದು TC ಇದ್ದಂಗೆ ಅದೇ ಸರ್ ಎಲ್ಲ ಕಡೆ
ಈಗ ಆನ್ಗೋಯಿಂಗ್ ವರ್ಕ್ಸ್ ರೀ ಅಕ್ರಮ್ ಸಕ್ರಮದಾಗ ಆನ್ಗೋಯಿಂಗ್ ಎಷ್ಟು?
ಸರ್. ಯಾವ ಅದೇ ಸರ್, ಈಗ 300 ಈಗ 1200 1250 ಆನ್ಗೋಯಿಂಗ್ ಕೆಲಸ ಅದಾವ ಸರ್. ಅದರಲ್ಲಿ 350 ಅಷ್ಟೇ TC ಅದ ಸರ್, ಉಳಿದಿದ್ದೆಲ್ಲ LT ಕೆಲಸನೇ ಅದಾವ ಸರ್.
ಅಂದ್ರೆ ಬ್ಯಾರೆ TC connection ಹಾ, Same Ganga Kalyan type.
ಹೌದು ಸರ್, ಹೌದು ಸರ್, ಹೌದು sir. S, Ganga Kalyana ನಾವು ಆಲ್ಮೋಸ್ಟ್ ಮೊದಲೆಲ್ಲ TCನೇ ಪ್ರೊವಿಷನ್ ಮಾಡಿದ್ವಿ ಸರ್, ಯಾವುದೋ TCಗಳು ಕಡಿಮೆ ಮಾಡಿದ್ವಿ. ಬಟ್ ಈಗ ಗಂಗಾ ಕಲ್ಯಾಣ ಮತ್ತು ಬೇರೆ ಬೇರೆ ಸ್ಕೀಮಲ್ಲಿ ಸಾಕಷ್ಟು ಶೀಘ್ರ ಸಂಪರ್ಕ ಇರ್ತದೆ ಸರ್, ಅಲ್ಲೇನೂ TC ಮಾಡ್ಕೊಂಡಿರ್ತಾರೆ ಸರ್ ರೈತರು.
ಈಗ ಈ ಅಕ್ರಮ್ ಸಕ್ರಮ್ ಸ್ಕೀಮ್ ಓಪನ್ ಐತೋ ಕ್ಲೋಸ್ ಐತಿ?
ಸರ್ ಈ ಹೊಸ ಅಪ್ಲಿಕೇಶನ್ ತಗೊಳಂಗಿಲ್ಲ ಸರ್.
ಇಲ್ಲ.
ಇಲ್ಲ ಸರ್. ಹಿಂದೆ 50 ರೂಪಾಯಿ ಕಟ್ಕೊಂಡು RR number ತಗೊಂಡಿದ್ದಂದ್ರೆ ಸರ್ ಅವರು ಡೆಪಾಸಿಟ್ ಕಟ್ಟಬಹುದು ಸರ್.
ಯಾರ್ರಿ?
ಈ ರೈತರು ಸರ್ ಹಿಂದೆ 2018-19ರಲ್ಲಿ 50 ರೂಪಾಯಿ ರಿಜಿಸ್ಟ್ರೇಷನ್ ಮಾಡಿಕೊಂಡು RR number ಅವರಿಗೆ ಕೊಟ್ಟಿದ್ದೀವಿ ಸರ್.
ಹಾ,
ಸೊ ಅದರ ಮೇಲೆ ಅವರು ಅಮೌಂಟ್ ತುಂಬೋದು ಸರ್, 5 HP ಅವ್ರು ಎಲಿಜಿಬಲ್ ತುಂಬೋದು ಸರ್.
Akram ಸಕ್ರಮ್ ಅವ್ರ ಎಲಿಜಿಬಲ್ ಆದ. ಈ ಹೊಸದವ್ರ ಹೊಸದಾಗಿ ಎಲಿಜಿಬಲ್ ಇಲ್ಲ.
ಹೊಸ ಅಪ್ಲಿಕೇಶನ್ ತಗೊಳ್ತೇನೆ ಸರ್. ಅವ್ರೇನಿದ್ರೆ ಶೀಘ್ರ ಸಂಪರ್ಕ ಹೋಗ್ಬೇಕು ಸರ್, ಇಲ್ಲಾಂದ್ರೆ ಸ್ವಂತ ಖರ್ಚಲ್ಲಿ ಮಾಡ್ಕೋಬೇಕು. ಇಲ್ಲ 50 ರೂಪಾಯಿ ಅಷ್ಟು ಇತ್ತಂದ್ರೆ ಇದರಲ್ಲಿ ತುಂಬಿಕೊಂಡು ಅವರು ಮುಂದೆ ಪ್ರಾಜೆಕ್ಟ್ ಮಾಡ್ಬೇಕು ಸರ್.
ರೈಟ್, ನೆಕ್ಸ್ಟ್.
ಸರ್ ನಮ್ದು BR Ambedkar ನಿಗಮದಿಂದ 4 ಅಪ್ಲಿಕೇಶನ್ಸ್ ಬಂದವು ಸರ್. 2 ಕೆಲಸಗಳು ಮುಗಿದಾವ ಸರ್, 2 ಕೆಲಸ ಪ್ರಗತಿಯಲ್ಲಿದೆ ಸರ್. ಆದಿಜಾಂಬ ಅಭಿವೃದ್ಧಿ ನಿಗಮದಿಂದ 7 ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗಿದೆ ಸರ್. 6 ಕೆಲಸ ಮುಗಿಸಿದೆ ಸರ್, 1 ಈಗ ಪ್ರಗತಿ ಹಂತದಲ್ಲಿದೆ ಸರ್. ಕರ್ನಾಟಕ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ 2 ಅಪ್ಲಿಕೇಶನ್ ಬಂದಿದ್ದು ಸರ್, 1 ಕಂಪ್ಲೀಟ್ ಆಗಿದೆ ಸರ್, 1 ಪ್ರಗತಿಯಲ್ಲಿದೆ ಸರ್.
ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದಿಂದ 7 ಅಪ್ಲಿಕೇಶನ್ ಬಂದಿದೆ ಸರ್. 5 ಅದರಲ್ಲಿ ಕೆಲಸ ಪೂರ್ಣಗೊಂಡಿದೆ ಸರ್, 2 ಪೆಂಡಿಂಗ್ ಇದಾವೆ ಸರ್. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ನಿಯಮಿತದಿಂದ 4 ಅಪ್ಲಿಕೇಶನ್ ಸರ್, 4 ವರ್ಕ್ ಪ್ರೋಗ್ರೆಸ್ ಅಲ್ಲಿ ಕಂಪ್ಲೀಟ್ ಆಗ್ಯಾವ ಸರ್, 4 ಕೆಲಸಗಳು ಪೂರ್ಣಗೊಂಡವು ಸರ್. ಸರ್, ವೀರಶೈವ ಲಿಂಗಾಯತ ಸಮುದಾಯ ಅಭಿವೃದ್ಧಿ ನಿಗಮದಿಂದ 5 ಅಪ್ಲಿಕೇಶನ್ ಬಂದಿದೆ ಸರ್, 4 ಮುಗಿದಿದಾವೆ ಸರ್, ಅದರಲ್ಲಿ 1 ಪ್ರಗತಿಯಲ್ಲಿದೆ ಸರ್. ಸರ್, ಸಣ್ಣ ನೀರಾವರಿ ಇಲಾಖೆಯಿಂದ 4 ಅಪ್ಲಿಕೇಶನ್ಸ್ ಬಂದಿದ್ದಾವೆ ಸರ್, ಅವು ಪ್ರಗತಿಯಲ್ಲಿದ್ದಾವೆ ಸರ್. ರೀಸೆಂಟ್ ಆಗಿ ರಿಜಿಸ್ಟ್ರೇಷನ್ ಆಗಿದ್ದಾವೆ ಸರ್ ಅವು.
ಬೋರ್ವೆಲ್ ಆಗ್ಯಾವ, ಡ್ರಿಲ್ ಆಗ್ಯಾವ್ರು?
ಸರ್, ಬೋರ್ವೆಲ್ ಡ್ರಿಲ್ ಮಾಡ್ಯಾರ ಸರ್ ಅವ್ರು ಮಾಡೇ ನಮ್ಮ ಕಡೆ ರಿಜಿಸ್ಟ್ರೇಷನ್ ಕಳಿಸಿರ್ತಾರೆ ಸರ್.
ಹಾ,
ಸಣ್ಣ ನೀರಾವರಿ ನಿಗಮದಿಂದ ಅವ್ರು ಏನವರು ಬೋರ್ವೆಲ್ ಅಲ್ಲಿ ಡಿಗ್ ಮಾಡಿಸ್ಕೊಂಡು ನಮ್ಮ ಕಡೆ ಅಪ್ಲಿಕೇಶನ್ ಕಳಿಸ್ತಿರ್ತಾರೆ ಸರ್.
KPTC ಬಂದಾರ?
ಸರ್, ಅದೇ ಬೆಳಿಗ್ಗೆ ಬಂದಿದ್ರು ಸರ್, ಹೋಗ್ಯಾರ ಸರ್, ಹೋಗ್ಯಾರ ಸರ್.
ಹೋದ್ರು. ಹಾ, ಮತ್ತೆ ಈ ಹೊಸ ವರ್ಕ್ಸ್ ಯಾವ ಈ ಸದ್ ನಮ್ಮ ಹೊಸ ಇದು ಮಂಜೂರಾಗಿದ್ದು 110 station
Sir, 110 KV station sir, ಈಗ ಹಳೆವು 2, ಕಟ್ನಿ ಒಂದು, ಗುಬ್ಬೇವಾಡ ಒಂದು ಸರ್.
ಏನು
ಅವು ಮಾರ್ಚ್ ಹೊತ್ತಿಗೆ ಕೆಲಸ ಮುಗೀತು ಸರ್. ಗುಬ್ಬೇವಾಡ ಮಾರ್ಚ್ ಅಲ್ಲಿ ಕೆಲಸ ಮುಗೀತದೆ ಸರ್. ಅದು ಕಟ್ನಿ ಮಾರ್ಚ್ ಮುಗಿಲಿಕ್ಕೆ ಸರ್, ಮಾರ್ಚ್ ಏಪ್ರಿಲ್ ಆಗ್ತದೆ ಸರ್.
ಕಡ್ನಿ ಮತ್ತೆ ಈ ಪ್ರಪೋಸಲ್ ಇದ್ದಿದ್ದೆ
ಪ್ರಪೋಸಲ್ ಹಿಕ್ಕಣ್ಗುತ್ತಿ ಒಂದು ಸರ್, ಹಿಕ್ಕಣ್ಗುತ್ತಿ ಪೂಜೆ ಮಾಡ್ಬೇಕು ಸರ್. ಅವರು SS ಸಾಹೇಬರು ಬಂದಿದ್ರು ಸರ್. ಮುಂದೆ ನಮ್ದು ಒಂದಾಲ ಮತ್ತು ದೇವರನಾಗಿ 2 ಲ್ಯಾಂಡ್ ಫೈನಲ್ ಮಾಡ್ಕೊಂಡ ಸರ್. ಈಗ DC ಆಫೀಸಿಂದ ಅದನ್ನ ರೇಟ್ ಫೈನಲ್ ಮಾಡಿ ಸರ್, ಫೈನಲ್ ಮಾಡಿ ಸರ್, ಫೈನಲ್ ಮಾಡಿ ಸರ್.
ದೇವರೊಳಗೆ ಲ್ಯಾಂಡ್ ಫೈನಲ್ ಆಗಿಲ್ಲ ಅಂತ ಹಾ, ಅಲ್ಲ, ಈ ದರಪಟ್ಟ್ಯಾಗ ಏನೋ ಸಮಸ್ಯೆ ಆಗೈತೆ ಅಂತ ಹೇಳೋದು.
ದರಪಟ್ಟಿ ಸರ್, ಅವ್ರದ್ದು ವಾಟನೆ ಆಗ್ಬೇಕು ಸರ್. ನಾವು ಉತ್ತಾರೆಯಲ್ಲಿ 4 ಜನ ಅಣ್ಣ ತಮ್ಮ ಹೆಸರುಗಳದಾವ ಸರ್, ಅದಕ್ಕೆ ಬಾಂಡ್ ಮಾಡಿಸ್ಕೊಂಡು ಕೊಡಿಸ್ಲಿಕ್ಕೆ ಸರ್.
ಕನ್ನೊಳ್ಳಿ,
ಕನ್ನಡಿ ಪ್ರಪೋಸಲ್ ಹೋಗಿದೆ ಸರ್, ಕನ್ನಡಿ ಪ್ರಪೋಸಲ್ ಹೋಗಿದೆ ಸರ್.
ಕನ್ನೊಳ್ಳಿ, ಒಂದಾಲ ಮತ್ತು ದೇವರ.
ಒಂದಾಲ್ ಸರ್, ದೇವರನಾವದಿಗೆ ಸರ್, ತಾಂಬಾ ಒಂದು ಮತ್ತು ಈ ಹಿಕ್ಕಣ್ಗುತ್ತಿ ಒಂದು ಸರ್, ಕೂರಳ್ಳಿ.
ಅಲ್ಲ, ಇದು ಇಕ್ಕುಳುಗುತ್ತಿ ಮುಂದೆ ಟೆಂಡರ್ ಕಂಪ್ಲೀಟ್ ಆಗ್ಯದ
ಟೆಂಡರ್ ಕಂಪ್ಲೀಟ್ ಆಗಿ ಇನ್ನು ಪೂಜೆ ಮಾಡ್ಬೇಕು ಸರ್, ಅದು ಸ್ಟಾರ್ಟ್ ಮಾಡ್ತಾರೆ ಸರ್ ಕೆಲಸ.
ಅಲ್ರಿ? ಟೆಂಡರ್ ಆಗಲ್ಲ ಯಾವ ಹೇಳ್ರಿ ನಾನು.
ಟೆಂಡರ್ ಆಗ್ಲಾರ ಸರ್. ಈಗ ದೇವರನಾವದಿಗೆ ಒಂದು ಸರ್, ಒಂದಾಲ್ ಒಂದು.
ಕನ್ನೊಳ್ಳಿ
ಕನ್ನಡಿ ಇನ್ನು ಪ್ರಪೋಸಲ್ ಹಂತದಲ್ಲಿದೆ ಸರ್,
ಇನ್ನು ಇದು ಆಗಿಲ್ಲ.
ಇನ್ನೂ ಟೆಂಡರ್ ಪ್ರೊಸೆಸ್ ಇದೆ ಸರ್.
ತಾಂಬಾ
ತಾಂಬಾನು ಟೆಂಡರ್ ಪ್ರೊಸೆಸ್ ಇದೆ ಸರ್.
ಯಾರು ತಾಂಬಾದ ಯಾರು ಬಂದಾರ?
ತಾಂಬಾ ನಮ್ಮ AW sir ಬಂದಾರ ಸರ್ ಇಂಡಿಯಿಂದ.
ಮ್ಯಾನೇಜರ್ ಬರ್ರಿ. ತಾಂಬಾದ ಎಲ್ಲಿಗೆ ಬರ್ತ್ರಿ? ಲ್ಯಾಂಡಿಂದ ಏನ್ ಪ್ರಾಬ್ಲಮ್ ಅವ್ರು ಕೇಳ್ತಾನೆ,
ಸರ್, ಅದು ಲ್ಯಾಂಡ್ ಆಕ್ಚುಲಿ ಈಗ ಶೀಟ್ ಅನ್ನ ಆಗ್ಬೇಕಂತ ಹೇಳಿ ಮಾಡಿದಾರೆ ಸರ್. ನಾನು ಮಾಡ್ತೀವಿ ಸರ್.
ಫಾಲೋ ಅಪ್ ಮಾಡ್ಬೇಕ್ರಿ.
ಮೇಜರ್ ಜಸ್ಟ್ ಮಾತಾಡಿ ಸರ್, ಅವರಿಗೆ ಕಂಟಿನ್ಯೂ ಮಾತಾಡ್ತಾ ಇರ್ತೀವಿ ಸರ್. ಅದೇನೋ ಶೀಟ್ ಮಾಡೋದು ಅವ್ರ ಕಡೆ, ರೈತರ ಕಡೆನೇ ಹೋಗೋದು ಸರ್. ಲ್ಯಾಂಡ್ ಶೀಟ್ ಮಾಡೋದು ಅಂದ್ರೆ ಅವರು ಟೋಟಲ್ ಲ್ಯಾಂಡ್ ಅನ್ನ ನಮ್ಗೆ ಎಷ್ಟು ಎಕರೆ ಕೊಡ್ತಾರಲ್ಲ ಸರ್, 3 ಎಕರೆ ಶೀಟ್ ಮಾಡಿ ನಮಗೆ ಅವರು
ಏನ್ ಶೀಟ್ ಏನು?
PT sheet ಅವ್ರು ಅಷ್ಟೇ PT sheet ಮಾಡಿಕೊಂಡು ಅಂದ್ರೆ ಅವ್ರಿಗೆ ವ್ಯಾಲ್ಯೂಯೇಷನ್
PT sheet ಮಾಡಿ ಮಾರಾಟ ಮಾಡೋದು.
ಈಗ ನೆಕ್ಸ್ಟ್ ಟೆಂಡರ್ ಕರೆಯೋರು ಯಾರು? ಶೀಟ್ ಬರ್ತದ.
ಶೀಟ್ ಆದ್ಮೇಲೆ ಅವರು ನಮ್ಮ KPTC tender ಕರೀತಾರೆ ಸರ್.
ಇನ್ನು ಶೀಟೇ ಫೈನಲ್ ಆಗಿಲ್ಲ.
ಶೀಟ್ ಫೈನಲ್ ಆಯ್ತು, ಲ್ಯಾಂಡ್ ಫೈನಲ್ ಆದ್ಮೇಲೆ ಅವರು ನೆಕ್ಸ್ಟ್ ಎಸ್ಟಿಮೇಟ್ ಮಾಡ್ಬಿಟ್ಟು ಆಮೇಲೆ ಟೆಂಡರ್ ಕರೀತಾರೆ ಸರ್.